ನಮಸ್ಕಾರ ಕರ್ನಾಡು, ಇವತ್ತು ನಾವು ಒಂದು ಪ್ರ್ಯಾಂಕ್ ವಿಡಿಯೋ ಮಾಡೋಕೆ ಹೋಗ್ತಾ ಇದ್ದೀವಿ. ಏನೇ ಅಂದರೆ ಒಂದು ಕಿಡ್ನಿ ಒಂದು ಐದತ್ತು ಲಕ್ಷ ಡೀಲು. ನೋಡೋಣ ನಮ್ಮ ಹಳ್ಳಿ ಜನ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಗೊತ್ತಿಲ್ಲ. ಹೊಡೆದ್ರು ಹೊಡಿಬೋದು. ಮಾಡ್ಬೋದಾ ನಾವು ಪ್ರ್ಯಾಂಕು?
ಯಾಕೋ ಬೇಡ ಅನ್ನಿಸ್ತಿದೆ. ಯಾಕ್ ಬೇಕು ಗುಮ್ಮಸ್ಗಳ ಆಟ?
ಯಾಕಪ್ಪ ಭಯ ಬಿದ್ದಿದ್ಯಾ?
ಊರ್ ಜನ ಸರಿ ಇಲ್ಲ ಕಣ್ರಿ, ಯಾಕಂಡ್ ಗುಮ್ಮಿಡ್ತಾರೆ.
ನೋಡೋಣ, ಒಂದು ಪ್ರಯತ್ನ ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರ.
ಯಾ ಕಮ.
ಯಾವ್ದೋ ಬಳ್ಳಿದು ಬಾಡಿಗೆ ದೊರಕಲ್ಲ.
ಕಳ್ಳು ಬಳ್ಳಿ ಸಂಬಂಧ.
ಅಣ್ಣ ಇನ್ನೂ ಹಸ್ಗಳಿವ.
ಇವ್ರಿಬ್ರನ್ನ ಎಲ್ಲೋ ನೋಡಿದೀನಲ್ಲ.
ತಿಂಡಿ ಆಯ್ತಣ್ಣ?
ಬಂದ್ರೆ ನೀವೇ ಅಲ್ವಾ?
ಹ್ಞೂ
ತಿಂಡಿ ಆಯ್ತಾ?
ಆಯ್ತು, ಅವತ್ತು ಬಂದ್ರೆ ನೀವೇ ಅಲ್ವಾ?
ಏ ಇಲ್ಲ ಇಲ್ಲ ಅಣ್ಣ, ಇದು ಸೊಪ್ಪಂತೆ, ಇದು ಔಷಧಿ ಅಂತೆ,
ಇಲ್ಲ ಇಲ್ಲ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಕಿಡ್ನಿಗೆ ಹಾಕ್ತಾರಲ್ಲ, ಇದು ಜಾಸ್ತಿ ಬೇಕಂತೆ. ಇದು ಹುಡುಕ್ತಾ ಇದೀವಪ್ಪ, ಅದಕ್ಕೆ ಸಿಗ್ತಾ ಇಲ್ಲ. ನಿಮಗೆ ಗೊತ್ತಾಯ್ತು ಎಲ್ಲ
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ. ಈ
ಅಂತ.
ಆಯ್ತಾ?
ಹ್ಞೂ ಐತಾ ಅಂತ. ಅದೀಗ ಇವಾಗ ಏನಾಗ್ಬಿಟ್ಟೈತೆ ಗೊತ್ತಣ್ಣ, ಈಗ ಔಷಧಿ ಕೊಟ್ಟರೆ ಹುಡುಗ ಹುಷಾರಾಯ್ತಾರೆ, ನಿಮ್ಗೆ ಗೊತ್ತಿಲ್ಲ.
ಏನು ಅಣ್ಣ ನಮಗೆ ಗೊತ್ತಿಲ್ಲ, ನಾವು ಹೆಂಗೆ ಕೇಳಿ ಗೊತ್ತಾಗಿದೆ.
ಅಲ್ಲ ದುಡ್ಡು ಕೊಡ್ತೀವಿ ಬೇಕಾರೆ, ಒಂದು ಹತ್ತು ಸಾವಿರ, ಹತ್ತು ಒಂದು ಹತ್ತು ಹದಿನೈದು ಸಾವಿರ ಕೊಟ್ಬಿಡ್ತೀನಿ ಬೇಕಾದ್ರೆ ಹುಡುಗಿ ಕೊಟ್ಟರೆ.
ಸ್ವಲ್ಪ ಜಾಸ್ತಿ ಬೇಕಂತ ಸೊಪ್ಪು, ಅದಕ್ಕೋಸ್ಕರ ಹಂಗೆ ಕೇಳ್ಕೊಂಡು ಹೋಗ್ಬಿಡೋಣ.
ನಾನು ನಿನ್ನೆಯಿಂದ ಹುಡುಕ್ತಾ ಇದ್ದೀನಿ, ಇದ್ರ ಈಗಲೇ ಕೊಟ್ಬಿಡ್ತೀನಿ ಹದಿನೈದು ಹದಿನೈದು ಸಾವಿರ ಬೇಕಾದ್ರೆ ಈಗಲೇ ಕೊಟ್ಬಿಡ್ತೀನಿ.
ನೋಡ, ನಾವು ಹೆಂಗೆ ಕೇಳಿ ಗೊತ್ತಾಯ್ತು.
ಹಾಂ,
ನಾವು ಏನು
ಇದು ಯಾವ ಸೊಪ್ಪು ಅಂತಲ್ಲ ಯಾರು ಗೊತ್ತಾ ಹೆಸರು ಇದು?
ಯಾವ ಹೆಸ್ರು ಹೇಳಿ ಸಾಕು, ಅವ್ರು ಕೊಟ್ಟರೆ ನಾಟಿಯವ್ರು ಮರ್ತ್ಬಿಡು
ನಿಮ್ಗೆ ಗೊತ್ತಿಲ್ವಲ್ಲ ಹೆಸರೇ ಇದ್ದೋ ಇವು ಇದೇ ಫಸ್ಟ್ ನೋಡ್ತಿರೋದು.
ಇಲ್ಲ, ಈ ಕಡೆ ಸೈಡ್ ಹೋಗಿ ಅವ್ರಿಗೆ ಗೊತ್ತು ಅಂದರು, ಅದಕ್ಕೆ ಇಲ್ಲಿ ಈ ಕಡೆ
ಅಂದ್ರಪ್ಪ. ಸರಿ,
ನಾವು ಹೆಂಗೆ ಕೇಳಿ
ಸೈಡ್ ಬಂದು.
ಅಥವಾ ಒಂದು ಹತ್ತು ಸಾವಿರ ಕೊಟ್ಬಿಡ್ತೀನಿ ಕಣ ಬೇಕಾರೆ, ನಿಜವಾಗ್ಲೂ ಬೇಕಾದ್ರೆ ಇಲ್ಲೇ ಕೊಟ್ಬಿಡ್ತೀನಿ ಹತ್ತು ಸಾವಿರ ಹುಡುಕಿ.
ಗೊತ್ತಾಯ್ತದೆ, ನನಗೆ ಗೊತ್ತಾಕಲ್ಲ ಅದು.
ಅವ್ರಿಗೆ ಗೊತ್ತಿರುತ್ತಾ?
ನಾವು ಹೇಗೆ ಕೇಳಿ ಗೊತ್ತಾಯ್ತು
ನಡ್ರಿ ನಡ್ರಿ, ಅವ್ರು ಕೇಳೋಣ.
ಏನು ಅಂದ್ರೆ ಅದಕ್ಕೆ ನನಗೆ
ಭಾಳ ಟೆನ್ಷನ್ ಆಗ್ಬಿಟ್ಟೈತೆ ಅಣ್ಣ.
ಟಿಶ್ಕಂತ ಇವಾಗ
ಅಯ್ಯಯ್ಯೋ, ಯಾರು ಇವರೆಲ್ಲ? ಮಚ್ಚು ಕತ್ತಿ ಹಿಡ್ಕೊಂಡು ಈ ಕಡೆನೆ ಓಡ್ ಬರ್ತಾವ್ರೆ.
ನೋಡ್ರಿ, ಏನ್ ಮಾಡ್ತಿದ್ರಾ?
ನೀರು ಬಿಡ್ತಾ ಇದ್ದಾತನಿ.
ಅಣ್ಣ ಆಯ್ತಾ ಟಿಫನ್ ಎಲ್ಲ?
ಹಾ
ಓ ತೀಪನ್ ಊಟ ಚೇತ ಗಂಟವಾ.
ಹಾಂ,
ಬನ್ನಿ ಒಂದ್ಗಳಿಗೆ ಕುತ್ಕೊಳ್ಳ, ಏನೋ ಒಂದು ನಿಮಿಷ ಏನೋ ಮಾತಾಡ್ಬೇಕು.
ಏನ
ಇದು ಔಷಧಿ ಅಂತ ಅಣ್ಣ, ಇದು
ಏನು
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇದು ಔಷಧಿ ಅಂತೆ, ಯಾವ ಗೊತ್ತಿಲ್ಲಪ್ಪ.
ಎಂತ ಔಷಧಿ ಯಾತ್ಗೆ?
ಅದ್ಯಾವುದೋ ಕಿಡ್ನಿಗೆ ಹಾಕ್ತಾರಂತೆ,
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಸ್ಟೋನ್ ಆಗಿರುತ್ತಲ್ಲ ಅದಕ್ಕೆ ಹಾಕ್ತಾರಂತ.
ಹ್ಞೂ
ಇದನ್ನ ತಗೊಬನ್ನಿ ಅಂದರು ಮನೇಲಿ. ನಾವು ಹುಡುಕಿ ಹುಡುಕಿ ಸಾಕಾಯ್ತಣ್ಣ.
ಹ್ಞೂ
ಬೇಕಾದ್ರೆ ಹುಡುಕಿ ಕೊಟ್ರೆ ದುಡ್ಡು ಕೊಡ್ತೀವಣ್ಣ, ಬೇಕಾದ್ರೆ ಜೊತೆಲಿ ಬನ್ನಿ, ಬೇಕಾದ್ರೆ ಹುಡ್ಕಣ.
ನನಗೆ ಗೊತ್ತಿಲ್ವಲ್ಲ ಎಂಥ ಔಷಧಿ ಅಂತ ನೀವು ಇಂಥದ್ದು ಅಂತ ಹೇಳ್ತಾ ಇಲ್ವಲ್ಲ.
ಬೇಕಾದ್ರೆ ಹತ್ತು ಹತ್ತು ಬೇಕಾದ್ರೆ ಒಂದು ಐವತ್ತು ಸಾವಿರ ಕೊಡ್ತೀನಿ.
ಅದ ಹೆಸರು ನಮಗೂ ಗೊತ್ತಿಲ್ಲ. ಅಲ್ಲಿ ಕೊಡ್ಗಳ್ಸಿದ್ರು,
ಹಾಂ,
ಹಾಂ,
ಆ ದೊಡ್ಡವ್ರು ಕೇಳಿ ಅವರು ಕೊಡ್ತಾರೆ ಅಂತ ಹೇಳಿದ್ರು.
ಬೇಕಾದ್ರೆ ಒಂದು ಇಪ್ಪತ್ತೈದು ಸಾವಿರ ಐವತ್ತು ಸಾವಿರನ ಕೇಳಿ ಬೇಕಾರೆ ಒಂದು ಗಳಿಗೆ ಬಂದು ಸೊಪ್ಪು ಪುಡಿ ಕೊಟ್ರೆ ಸಾಕು ನನಗೆ.
ನನಗೆ ಗೊತ್ತಿಲ್ವಲ್ಲಪ್ಪ.
ಹಾಂ, ಹುಡ್ಕೋಣ ಬೇಕಾರೆ ಬೇಕಾದ್ರೆ ಒಂದು ನೋಡಿ, ಬೇಕಾದ್ರೆ ಹಿಂಗೆ ಬಂದರೆ ಸಾಕು.
ನೀರು ಬೇಕಾದ್ರೆ ಆಮೇಲೆ ಐಸ್ಕಳರ್ ಒಂದು ಬನ್ನಿ, ಒಂದು ಹತ್ತು ನಿಮಿಷ ಒಂದಿರತ್ತಿಗೆ.
ಒಂದು ಬೇಕಾದ್ರೆ ಹತ್ತು ಸಾವಿರ ಕೊಡ್ತೀನಿ, ಈಗ ಕೊಡಲ ಅಡ್ವಾನ್ಸು?
ಓ, ನಿಮ್ಮ ದುಡ್ಡು ಮನೆ ಬೇಕು.
ಇಲ್ಲ ಇಲ್ಲ ಇದೆ ಅಲ್ಲ, ಇರ್ಲಿ
ಹಾಂ,
ನಿಮ್ಮ ಕೈ ಬೇಕಾದ್ರೆ ದುಡ್ಡು ಕೊಡಲೇ ಕೊಡ್ತೀನಿ ಬೇಕಾದ್ರೆ ಈಗ.
ಇರ್ಲಿ ಇರಲಿ, ಫೋನ್ ಮಾಡೋಣ.
ದುಡ್ಡು ಬೇಡ ಪಾಪ, ಕೊಡ ಎದನ್ನ ತೋರ್ ಕೊಟ್ರೆ ಏನಿಲ್ಲ.
ಹ್ಞೂ,
ಇದು ಎಂಥ ಸೊಪ್ಪು ಅನ್ನೋ ಗೊತ್ತಾಗ್ತಾ ಇಲ್ವಲ್ಲ.
ಅದೇ ನನಗೂ ಅದೇ ಗೊತ್ತಾಯ್ತು. ನಾವು ಹುಡುಕಿ ಹುಡುಕೋಣ ಒಂದಿನ ಎರಡು ದಿನ ಹುಡುಕಿ ಕಣ.
ವಾ
ಓ ಭಾಳ ಬೇಜಾರು ನನಗೆ. ಆ ಹುಡುಗ ಬರ್ಬೇಕು ಪಾಪ ಹಾಸ್ಪಿಟ್ಲ್ ಅವನೇ, ಇದು ಹಾಕ್ಬಿಟ್ರೆ ಹುಷಾರಾಗ್ಬಿಡುತ್ತೆ, ಹಾಂ ಬೇಗ ತಗೊಬನ್ನಿ ಅಂದರು.
ಹ್ಞೂ ಹ್ಞೂ
ಜನ್ಮಕ್ಕೆ.
ನಾವು ಏನು ಹುಡ್ಕೋದು ಇಲ್ಲಿ, ಯಾರು ಕೇಳ್ರಿ.
ಇದ ಯಾರು ಯಾರು ಕೊಟ್ಟು ಕಳಿಸ್ತಾರೆ ಹೇಳಿ ಇದ?
ಇದು ಇವ್ರು ಯಾರು ನಾಟಿ ಒಯ್ದ್ರಂತೆ.
ಹ್ಞೂ
ಆ ಅಣ್ಣನ ಕರೆಕ್ಟಾಗಿ ಸಿಕ್ಕಿಲ್ಲ, ಅವ್ನು ಕೊಟ್ಬಿಟ್ಟು ಹೋದ, ಅವ್ನು ಕೊಟ್ಬಿಟ್ಟು ಹೋದಂತ ಹಾಸ್ಪಿಟ್ಲಲ್ಲಿ ಬಂದಿದ್ರಂತ ಹಾಸ್ಪಿಟ್ಲಿಗೆ.
ಹ್ಞೂ ಹ್ಞೂ
ಹಾಸ್ಪಿಟ್ಲಲ್ಲಿ ನಮ್ಮ ಕೊಟ್ಬಿಟ್ಟು ಹೋಗ್ಬಿಟ್ರು.
ಔಷಧಿನ ನೋಡಿಲ್ವಲ್ಲ ಅದ ಗಿಡವ ಇಲ್ಲಿ
ಹ್ಞೂ ಅದೇ.
ಇರ್ತವೆ.
ಹ್ಞೂ
ಹಾಂ,
ಅದು ಔಷಧಿ ಅನ್ನೋದು ನಮಗೆ ಗೊತ್ತಾಕಲ್ಲ. ಹತ್ತಿ ಹಾಕಿದ್ರೆ ಸುಮಾರ
ಬೇಕ್ರಣ್ಣ ಒಂದು ಇಪ್ಪತ್ತೈದು ಸಾವಿರ ಕೊಟ್ಬಿಡಿ, ನಿಮ್ಮ ಜೊತೆಲಿ ಬಂದು ಹುಡುಕಿ ಕೊಟ್ಬಿಟ್ರೆ.
ಅದೇ ಹ್ಞೂ, ನೀನು ದುಡ್ಡು ನಿಮ್ಮ ಮನೆ ಕೆಳಗ ದುಡ್ಡಿಂದ ಏನಾರ ಆಗ್ಲಿ ಮಗ, ಸಿಕ್ಬೇಕಲ್ಲ ಇದು.
ಆ ಥರ ಗಿಡವ ಇರ್ತದೆ. ಆ ಉಣ್ಣೆ ಮೇಳಲ್ಲಿ ಅದು ಔಷಧಿ ಅನ್ನೋದು ನಮಗೆ ಗೊತ್ತಿಲ್ವಲ್ಲ.
ಹ್ಞೂ
ಬನ್ನಿ, ಒಂದು ಹತ್ತು ನಿಮಿಷ ಹೋಗ್ಬರೋಣ ಅಲ್ಲಿ ಎಲ್ಲಾರು.
ಈಗ ಚಿಗರಕಲ್ಲ ಅವು ಮಳೆಗಾಲದಲ್ಲಿ.
ಅಲ್ವಾ? ಏನು ಇದು ಸೊಪ್ಪು?
ಅದು ನೋಡಿದ್ದೀನಿ, ಅದ ಎಲೆಯ ಆ ಬದ್ನಲ್ಲಿ ಆ ಉಣ್ಣೆ ಗುತ್ತಿ ಅಲ್ಲೆಲ್ಲ ಚಿಗುರ್ತವೆ.
ಹ್ಞೂ
ಹ್ಞೂ
ಅವ ನಾವು ಕಡ್ದಾಕ ನೋಡಿದ್ದೀನಿ, ಅದು ಔಷಧಿ ನಂಗೆ ಗೊತ್ತಲ್ಲ.
ತಲೆ ಕೆಟ್ಟೋಗ್ಬಿಟ್ಟೈತೆ
ನಮಗೆ ಮೂರು ದಿನ ಆಯ್ತು ಇವಾಗ ಊಟ ತಿಂಡಿ ಬಿಟ್ಬಿಟ್ಟು ಮೂರು ಜನ ಹುಡ್ಕಾಡ್ತಿದ್ವಿ.
ಗೊತ್ತಾಗೋದು ನಮ್ಮ ಗೌಡ್ರು ಇಂಥ ಔಷಧಿ ಹಾಕೊಂಡು ಹೋಲ ಅಂತ ಹೇಳ್ಬಿಡೋದು, ಇಂಥ ಗಿಡವೇ ಅಂತ. ಅವ್ರು ಇಲ್ವಲ್ಲ.
ಇದು ನೋಡಿದ್ದೇವೆ, ಕೂದ್ ಹಾಕಿದ್ದು ನಾವೇ ಉಣ್ಣೆ.
ಹ್ಮ್ ಹ್ಮ್
ಇವತ್ತೇ ಲಾಸ್ಟ್ ಕಾರಣ ಇವತ್ತು.
ಅಲ್ಲ, ಕೂದಾಕಿದ್ವಿ.
ಹ್ಞೂ
ನಮ್ಮ ಗೌಡ್ರಿಗೆ ಆಗಿದ್ರೆ ಇಂಥದೇ ಅಂತ ಹೇಳೋದು.
ಸೋಮ್ ಸೋ ಸೋಮವಾರದ ಜೊತೆ ಕೊಟ್ಬಿಡು, ನಾಳೆ ಅವನಿಗೆ ಕೊಡ್ತೀವಿ.
ನಾಳೆ ಸಂಜೆ ಒಂದು ಆರು ಗಂಟೆ ಹೊತ್ತಿಗೆ ಮುಗಿಸ್ ಕೊಟ್ಬಿಡೋಕೆ ಅವರಿಗೆ.
ಇದ ನೋಡಿದ್ದೇವೆ, ಇದ ನಾವು ಕೂದು ಹಾಕಿದ್ದು ಸೇಮ್ ಇದ
ಹಾಂ
ಹ್ಮ್
ಸರ ಎಲೆ.
ಹಾಂ,
ಹ್ಮ್ ಅದೇ ನಾನು ಹೇಳೋದು.
ನಿಮ್ಮ ಮಣ್ಣು ಗೊತ್ತು ಅದು ಔಷಧಿ
ನಮ್ ಗೌಡ್ರು ಇಲ್ವಲ್ಲ,
ಎಲ್ಲಿ ಎಲ್ಲಿ ಸಿಗ್ತಾರೆ ಅವರು?
ಯಾರು ಎಲ್ಲಿರ್ತಾರೆ ಅವರು?
ಅವರು ಇವತ್ತು ಸಾವಿಗೆ ಹೋಗ್ಬಿಟ್ಟಾರ.
ಎಲ್ಲಿಗೆ.
ಯಾವ ಊರು ಹೇಳಿ? ಹಾಂ, ಎಷ್ಟು ಕಿಲೋಮೀಟ್ರ್ ಆತಣ ಇಲ್ಲಿಂದ?
ತರೋದು
ನೀವಲ್ಲಿ ಗೊತ್ತಾದ್ರೆ ವೀಡಿಯೋದಲ್ಲಿ ಗೊತ್ತಾಗ್ಬಿಡುತ್ತೆ, ಹುಡುಕ್ಬೋದು ಅಂತ.
ಹಾಂ,
ನಮಗೆ ಯಾರು ಬರ್ತಾ ಇಲ್ಲ.
ಇನ್ನೇನ್ ಮಾಡೋಣ?
ಇನ್ಯಾರು ಇಲ್ಲಿ ಗೊತ್ತಿಲ್ಲ.
ಯಾರಿಗೆ ಗೊತ್ತಪ್ಪ? ದೊಡ್ಡಕ್ಕ ಗೊತ್ತಾ
ಆ ಕೂದ್ ಹಾಕಿದ್ದೆ ಉಣ್ಣೆ ಮೇಡ ಒಳಗೆ ಅವು ನಾವೇ
ಹೆಂಗೆ ಅಣ್ಣ ಬೇಕಾದ್ರೆ ಆಶೀರ್ವಾದ ತಗೊಂಬಿಡೋಣ ಅನ್ಸ್ಬಿಡುತ್ತೆ ಜೊತೆಗೆ.
ಮಗ? ದೊಡ್ಡಕ್ಕ ಗೊತ್ತ ಏನಾರು?
ಟೆನ್ಷನ್ ಆಗೈತಣ್ಣ ನನಗೆ.
ದೊಡ್ಡಕ್ಕ ಗೊತ್ತ ಏನಾರು ಅಂದೆ?
ಎಲ್ಲ ಆಯ್ತು,
ಕೇಳಿ ಅಣ್ಣ, ಯಾರು
ಹಾ,
ಅವಳಿಗೆ ಗೊತ್ತಿಲ್ಲ.
ಫೋನ್ ಮಾಡ್ಬೇಕಾ ಮಾಡ್ಕೊಡಿ ಬೇಕಾ ಮಾಡ್ತೀನಿ.
ಅಲ್ಲ, ಯಾರ ಗೊತ್ತಾ ಅಂತ.
ಅಲ್ಲ ಹನ್ನೊಂದುವರೆ ಆಯ್ತಲ್ಲ ಟೈಮು.
ಇಲ್ಲಿ ನಿಮ್ಮ ಮಣ್ಣಿತ್ತಲ್ಲಿ ಇರ್ತದೆ ಇಂಥದ್ದು ನೋಡಿ ನಡಿ ಅಲ್ಲಿ ಅಲ್ಲಿ
ಹ್ಞೂ,
ಬಾ ಬಾ ನೋಡೋಣ.
ಭಾಳ
ಹ್ಞೂ, ಒಳ್ಳೆ ಇಂತೆಲ್ಲ.
ಸುಮಾರು ನಾವು ಕೂದ್ ಹಾಕಿದ್ರು
ಟೆನ್ಷನ್ ಅಣ್ಣ, ಎರಡು ದಿನ ಹೆಂಗಾಯ್ತು ಗೊತ್ತ ನನಗೆ,
ಹ್ಮ್ ಹ್ಮ್
ಮಳೆಗಾಲ ಚಿಗುರ್ತದೆ ಅದು.
ನಿರಾಬೆ ನಾಲ್ಕು ಅವರ್ ಟೈಮ್ ಅಣ್ಣ ನಮಗೆ. ಅಲ್ಲಿಗೆ ಹೋಗಿ ಮತ್ತೆ ನಾವು ಅವ್ರಿಗೆ ಔಷಧಿ ಕೊಡ್ಲಿಲ್ಲ ಅಂದರೆ ಇನ್ನೇನು ಮಾಡ್ತಾರೋ ಏನೋ.
ಹುಡುಕಕ್ಕಾಯ್ತಾ ಇಲ್ಲ.
ಏನ್ ಮಾಡೋದು ಇದು ಔಷಧಿ ಏನು ಅನ್ನೋದು ನಮಗೆ ಗೊತ್ತಾಯ್ತಾ ಇಲ್ವಲ್ಲಪ್ಪ.
ಅದೇ ಅಪ್ಪ ಎಲ್ಲಿ ಬೇಕಾದ್ರೆ ಕೊಟ್ಬಿಡ್ತೀನಿ ಅಣ್ಣ, ಹದಿನೈದು ಸಾವಿರ ಬೇಕಾದ್ರೆ ಈಗಲೇ ಕೊಟ್ಬಿಡ್ತೀನಿ.
ನನಗೆ ಹೆದರಿಕೆ ಇದೆ ಹೆಂಗೆ ಗೊತ್ತಾ, ಇಲ್ಲಿ ಆಡೋ ಕುರಿ ಇಲ್ಲೆಲ್ಲ ಕಳ್ತನ ಜಾಸ್ತಿ ಅಲ್ಲ, ಅದರಿಂದ ನಾನು ಹೆದರಿಕೆ ಇವ್ರ ತಕ ಕಳಿಸ್ತೇನೆ ನಮ್ಮ ಗೌಡ್ರ ತಕ.
ಹಾಂ ಹೌದಾ? ಓ ಇಲ್ಲ ಅಣ್ಣ, ನಮ್ಗೆ ಆ ಥರ ನಾವು ಬಲ್ಬು.
ಆಡು ಕುರಿ ಎತ್ತ ಕೇಳ್ಬಿಡ್ತಾರೆ, ಅದಕ್ಕೆ ನಂಗೆ ಹೆದರಿಕೆ ಆಯ್ತು.
ನೆನ್ನೆಂದ್ರೆ ಹುಡ್ಕಾಡ್ತಿ ಕಣ, ವೀಡಿಯೋಲ್ಲಿ ಕೇಳ್ತಿದ್ದೆ ಯಾರು ಕೊಂಡೋಗಲ್ರು, ಹೆಸರು ಏನೋ ಗೊತ್ತಿಲ್ಲ ಅಂತಾರೆ.
ಅಲ್ಲಿ ಹೋಗಿ ಅವ್ರ ತಕ ಇಲ್ಲಿ ಆಡು ಕುರಿ ಕಡಕ ಚೂರು ಮರ್ಯಾದ ಸಾಕು ಹೊತ್ತೋಯ್ತಾರೆ.
ಹಾಂ ಹೌದಾ?
ಹ್ಞೂ,
ನನಗೆ ಆ ಟೆನ್ಷನ್ಗೆ ಹೆಂಗಾಯ್ತೈತೆ ಅಂದರೆ ಏನು ಹೋಗ್ತೀರಣ್ಣ ಈ ಬುಕ್ಕಲ್ಲಿ.
ಏನ್ ಮಾಡೋದು, ಒಳ್ಳೆ ಅನ್ಸಲ್ಲ.
ನಮಗೆಲ್ಲ ಅವೇನೇ ವಿಷಯ ಬರೋದು ದನ ಕುರಿಗೆಲ್ಲ.
ಹೌದಾ?
ಹಸ್ಕೋಡು ಎಮ್ಮೆ ಕರ ಹಾಕೋದ್ರೆ ಟಕ್ಕ ಟಕ್ಕ ಬೀಳ್ದವಾಗ
ಮೂರು ಸಿಕ್ಕರೆ ಸಿಗ್ಬೋದು ಇವತ್ತು.
ನಮ್ಗೆ ಸಿಗವೈತೆ ನೋಡೋಣ.
ಹ್ಞೂ
ಸೊ ಕೇಳಿ ಅವ್ರನ್ನೂ ಎಲ್ಲ ದೊಡ್ಡವ್ರಿಗೆ ಗೊತ್ತು ಅಂತ ಹೇಳಿ ಕಳಿಸಿದ್ರಪ್ಪ. ನಾವು ಅದಕ್ಕೆ ಒಂದು ನಾಲ್ಕೈದು ಜನ ಕೇಳ್ದು, ನೀವು ಗೊತ್ತಿಲ್ಲ ಅಂತೀರ.
ಅದು
ಅಲ್ಲ
ಮೇಳ ಮೇಲೆ ಹಬ್ಬೋದು,
ಇಂಥ ಜಾಗದಲ್ಲಿ ಅದು ಸಿಕ್ಕೋತಾರೆ.
ಮೇಳ ಮೇಲೆ ಹಬ್ಬೋದು ಸ್ವಲ್ಪ ಮಗ, ಮೇಳಲೆ ಹಬ್ಬೇಕದು.
ಇದ್ರೊಳಗ
ಏನಿದ್ರು ಇದು
ತೂ ದುಡ್ಡು ಎಷ್ಟಾರ ಖರ್ಚಾಗಲ್ಲ ಅಣ್ಣ ಬೇಕಾರೆ.
ಈ ತರ ಔಷಧಿ ನೋಡಿದ್ಯಾಕ?
ಬಲಿಲಿ ಆ ಥರದ ಔಷಧಿ ನೋಡಿದ್ರ ಎಲೆಯ ಅಂಬ ತೋರದ್ ನಮ್ ಸಿಗವಾಗ
ತುಂಬಾ ಏನ್ ಗೋಳ್ಗರಿತ ಕೂತಾರೆ ಈ ಔಷಧಿ ಬೇಕಂತೆ. ಎಲ್ಲಾರ ಪತ್ತೆ ಮಾಡಿದೀಯ ಎಂತದ್ ನೋಡು.
ಅಮೃತ ಬಳ್ಳಿ ಅಲ್ವ ಇದು? ಇದು ಯಾತ್ಗಾಗಪ್ಪ?
ಇದು ಹೆಸ್ರೇನು ಹೇಳಿ?
ಹೆಸರು ನೀನು ಕೇಳ್ಕೆ ಬಂದ್ರೆ ಹೇಳಿವ್ನಿ.
ಹ್ಮ್ ಹ್ಮ್
ಹೌದಾ, ನಮಗೆ ಎಲೆ ಕೊಡ್ಗಳ್ಸಿರಜ್ಜಿ,
ಅಮೃತ ಬಳ್ಳಿ ಅಲ್ವಾ?
ಬರೀ ಎಲ್ಲ ಕೊಟ್ಟು ಕಳ್ಸಾರ.
ಎಲೆ ಕೊಡ್ಗಳ್ಸಿದ್ರು, ಈ ಥರದ್ದು ಐತೆ ತಗೊಬನ್ನಿ ದೊಡ್ಡವ್ರು ಕೇಳಿ ಅಂತ ಹೇಳಿದ್ರು.
ಎಲ್ಲಿ ಸಿಗ್ತಿಲ್ವಲ್ಲ
ಅದಕ್ಕೆ ಹುಡ್ಕಾಡ್ತಿದ್ವಿ.
ಇಲ್ಲ ಇತ್ತಲ್ಲ ಬೇಲಿ ಮೇಲೆ ಇದು.
ಹೌದಾ,
ಇಂಥದ್ದು ಇತ್ತಪ್ಪ ಇಲ್ಲಿ, ಅದಕ್ಕೆ ಕರ್ಕ ಬಂದೆ ಇಲ್ಲಿ.
ಇಲ್ಲ ಅಣ್ಣ, ಇದು ಬೇರೆ ಇಲ್ಲ, ಇದೆಲ್ಲ ಹಣ್ಣು ಕೊಟ್ಟವ್ರ ತಡಿ ಅಣ್ಣ, ಇದೆ ಅದು ಇದೆಲ್ಲ ಇದೆ,
ಹ,
ನೋಡಿ ನೋಡಿ ಇದೆಲ್ಲ.
ಅದು ಬೇರೆ ಇಲ್ಲ.
ಅದು ಇದು ಅಲ್ಲ ಕಣ್ಬಿಡ,
ಅದು ಬೇರೆ ಅಲೆ, ಅದಲ್ಲ.
ಇದು ಬೇರೆ ಎಲೆ, ಇದಲ್ಲ.
ಅದು ಬೇರೆ ಅಲ್ಲ, ಇದು ಬೇರೆ ಅಲ್ಲ.
ಹ್ಮ್ ಯಾರ
ಯಾತ್ಗಾಗಪ್ಪ ಇದು?
ಅದು ಕಿಡ್ನಿ ಸ್ಟೋನ್ಗಂತೆ, ಸ್ಟೋನ್ ಕಿಡ್ನಿದು ಜಾಸ್ತಿ ಇದೆ ಸ್ಟೋನು.
ಹತ್ತಾವ ಈ ಕೊಡ್ಬೇಕಂತ ಕೈ ಮುಗಿತಾ ಕೂತವ್ರೆ.
ಕಿಡ್ನಿ
ಹ್ಞೂ
ಎಲ್ಲಿದು?
ಹ್ಮ್
ಇದು ಇಲ್ಲಿ ಇರುತ್ತೆ.
ಇದಾ ಉಣ್ಣಿ ಮೇಡಮ್ ನಾವು ಮಳೆಗಾಲ ಕೂದ್ ಹಾಕಿದ್ದೀವಿ ಸುಮಾರು
ಹಾಂ,
ಹ್ಮ್ ಎಂತ ಸೊಪ್ಪು ಸಿಪ್ಪಲ
ಈಗ ಸಿಕ್ಬೇಕಲ್ಲ ಇದು.
ಈಗ ಸಿಕ್ಬೇಕಲ್ಲ ಅಮೃತ ಬಳ್ಳಿ ಹಂಗ.
ಹ್ಞೂ
ಆ ಜರ ಜನನ ಭಾವನೆ ಎಲ್ಲ ಪಟ್ರ
ಹೌದಾ?
ಇಲ್ಲಿ
ನಮ್ಮ ಅಕ್ಕನ
ನೋಡಿ
ಇಲ್ವಲ್ಲ,
ಕೊಟ್ಟದ್ದೇವೆ ಅವನಿಗೆ.
ಆಗ್ಬಿಟ್ಟೈತೆ ನೋಡೋಣ.
ಇಂಥ ಔಷಧಿ ಅದೇ ಹಂಗೆ ಬೇಕು ಬೇಕಲ್ಲ, ಇಲ್ವಲ್ಲ, ಏನು ಮಗೈತಿ ಮಾಡೋದು?
ಆಮೇಲೆ ಶೇಣಿ ಮೀನು ಶೇಣಿ ಮೀನು ಅಕ್ಕನ ಅಕ್ಕನ ತಾಯಿ ನಮ್ಮ ನಮ್ಮ ತಾಯ,
ನಿನ್ ದುಡ್ಡು ಮನೆಯಲ್ಲಿ ದುಡ್ಡಿಂದ ಏನಾರ ಆಗಲ್ಲ, ನಾವು ದುಡ್ಡು ಕೇಳಕ್ ಬರಲ್ಲ.
ಹೌದಾ? ನೋಡಿ ಹಿಂಗೆ ಇವತ್ತು ನೋಡಿ ಬನ್ನಿ ಹುಡ್ಕೊಳತ್ತೆ.
ಬೇರೆಯವರಲ್ಲ. ಆ ಚೇರ್ಮನ್ರು
ಹಾಂ
ಕೈ ಮುಗಿತಾಗ ನಾಳೆ
ಆ ಬೊಂಬೆ ರಾಜಣ್ಣ ಅವರೆಲ್ಲ ಮಾವುದ್ರೆ.
ಹೌದಾ?
ಏಳು ಗಂಟೆ ಹೋಯ್ತು ಕೊಡ್ಬೇಕಂತ ಅನ್ನುವರ ಹಾಕೊಂಡು ಏನು ಮಾಡೋದು?
ನಾನು ನಿಮ್ಗೇನೋ ಗೊತ್ತಿಲ್ಲ.
ಇಲ್ಲಿಲ್ಲ.
ಹ್ಮ್
ಇಲ್ಲಿ ಅಮೃತ ಬಳ್ಳಿ ಎದ್ದಿತ್ತು.
ಹ್ಮ್
ನಾವು ಉಣ್ಣಿ ಮೇಳಲ್ಲಿ ಬಜ್ ಬಜ್ಜಲ್ಲಿ ಕೂದ್
ಹ್ಞೂ ಹ್ಞೂ
ಇದು ಹೆಸರು ಏನು ಅನ್ನೋದು ಗೊತ್ತಿಲ್ವಲ್ಲ.
ಎಸ್ತದೇವ.
ಹೆಸರು ಬೇಕಲ್ಲ,
ನಮಗೆ ಅದು ಹೆಸ್ರು ಗೊತ್ತಿಲ್ಲ, ಗೊತ್ತಾಗ್ಬಿಟ್ಟದೆ.
ಹಾ
ಹೆಸ್ರು
ಹೆಸರು
ಹ್ಮ್
ಗೊತ್ತಿಲ್ಲ, ಅವ್ನು ಯಾರು ಕೊಟ್ಬಿಟ್ಟು ಅವನು.
ಹೇಳಿದ್ರೆ ಪೈತೆ ಮಾಡ್ಕೊಡಪ್ಪ.
ಹ್ಮ್
ನೀನ್ ದುಡ್ಡು ಯಾರಿಗೆ ಬೇಕಾಯ್ತು?
ನೀವು ಕಂಡು ಹಿಡ್ದ್ರಲ್ಲ ಹೆಸ್ರ ಎಲ್ಲ ನೋಡ್ಯಾರ ಎಲ್ಲ ತಲ್ವೇ.
ಹ್ಮ್
ಎಲ್ಲ ನೋಡ್ತಾರ, ಹೆಸರು
ಇದು ಇದು ಸೋಕಿನ ಸೊಪ್ಪಿನ ಥರ ಬರುತ್ತಲ್ಲಣ್ಣ, ಆ ಥರ ಎಲೆ ಕಣ ಇದು.
ಹಾ, ಗೊತ್ತಿಲ್ವಲ್ಲ.
ಆ
ಹಾ
ಸೋಕಿನ ಸೊಪ್ಪಿನ ಥರ ಬರುತ್ತೆ ನೋಡಿ ಎಲೆ.
ಹ್ಞೂ ಹ್ಞೂ
ಹಾಂ, ಆ ಟೈಪ್ ಬರುತ್ತಿದು.
ಹ್ಮ್ ಸೋಕಿನ ಸೊಪ್ಪಿನ ದಾರು ಅಲ್ಲ, ಸೋಕಿನ ಸೊಪ್ಪ ಬೇರೆ.
ಹ್ಞೂ ಹಾಂ,
ಯಾವ ಸೋಕಿ ಸ್ವಲ್ಪ ಐತೆ ಅದು ಎಲ್ಲ ಕಣಪ್ಪ.
ಹ್ಮ್ ಸೋಕಿನ ಸೊಪ್ಪಲ್ಲ ಇದು.
ಇದು ಇದು ಒಂಥರ ಅಮೃತ ಬಳ್ಳಿ ಹಂಗ ಐತೆ.
ಅಲ್ಲ ಹೆಸರು ಗೊತ್ತಿಲ್ಲ ಇದ್ರದ್ದು ನಿಮಗೆ?
ನಮ್ಮ ಮೈಗೆ ಗೊತ್ತ ನೋಡೋದ್ ತೋರಕ್ ಅಪ್ಪ ಈಗ
ನಮಗ್ ಗೊತ್ತಿಲ್ಲ, ನೀವ್ ಹೇಳ್ಬೇಕಲ್ಲ. ಅಮೃತ ಬಳ್ಳಿ ನೋಡಿದೀವಿ.
ನಮಗೆ ಗೊತ್ತಿದ್ರೆ ನಾವೇ ಕುಯ್ಕೊಂಡು ಹೋಗ್ತಿದ್ವಲ್ಲ, ನಮಗೆ ಗೊತ್ತಿ ನಾವೇ ಕುಯ್ಕೊಂಡು ಹೋಗ್ತಿದ್ದೋ, ಅದಕ್ಕೆ ನಂಗೆ ಕೇಳ್ತೀರಿ.
ಎಲ್ಲಿ
ಈ ದೊಡ್ಡ ರಾಮಣ್ಣ ನಡ್ತಿತ್ತ ಕರ್ಕೋಗ
ಆ
ಎಲ್ಲಿ ರಾಮಣ್ಣ ಹೆಂಡ್ತಿ ಯಾರಣ್ಣ?
ಅಲ್ಲ ಅಮೃತ ಬಳ್ಳಿ ಅಂದ್ರೆ
ನಮ್ಮೂರಲ್ಲಿ ಅವ್ರೆ. ಹ್ಮ್
ಇಲ್ಲಿತ್ತಿಲ್ವಾ ಅಮೃತ ಬಳ್ಳಿ ಹಂಗೆ ಎಲೆ.
ಎಲ್ಲ ಹಂಗ ಇದು
ಈಗಿಲ್ಲ, ಅದು ಒಣಗಾಗ್ಯದೆ.
ಹೆಂಡತಿ ಬೇಡ, ರಾಮ ಹೆಂಡತಿ ಕರ್ಕೊಂಡು.
ಬಳಿ ಯಾರು ಬರ್ತದ ಕನಕ ಗೊತ್ತಿಲ್ಲ, ಈಗ ಹಾಲಿಲ್ವಲ್ಲ.
ರಾಮ್ ನಟ್ಕೊಡಲ್ಲ. ನೀರು ಬಿಡ್ತಾ ಇದ್ದೀನಿ ಅಲ್ಲಿ ನಮ್ಮಲ್ಲಿ ಬರಲ್ಲಿ ಬಿಟ್ಟು ಹೇಗೆ ಬರ್ತೀನಿ ನನ್ನ
ಅಣ್ಣ ಇವರೇ ನಮ್ಗೆ ಕರೆಕ್ಟ್ ಆಗವ್ರೆ, ಇವರೇ ಹುಡುಕ್ತಾರೆ ಇವ್ರಿಗೆ.
ಬೋಳ್ಗರಿತ
ಈಗ ಅದೇನು ಬೇಕಾದ್ರೆ ಎಣ್ಣೆ ಗಿಣ್ಣೆ ವ್ಯವಸ್ಥೆ ಮಾಡೋಣ.
ಹ್ಞೂ ತಡಿಯ ಮಗ, ನೀನು ಎಣ್ಣೆ ಮಗ
ಅಯ್ಯೋ ಬೇಡ ನಿಮಗೆ, ಅಲ್ಲ ನಿಮಗೆ ಗೊತ್ತಿದ್ರೆ ಹೇಳಿ
ಅಲ್ಲ ಕಾರಣ ಈಗ ಎಣ್ಣೆ ಹೆಂಗ್ ಗೊತ್ತಾ,
ಒಂದು ಪ್ರಾಣ ಉಳಿಯೋದಕ್ಕೆ ಸಹಾಯ ಮಾಡ.
ಹ್ಞೂ
ಅಲ್ಲಲ್ಲ ಈಗ ಎಣ್ಣೆ ಹಾಕಿದ್ರೆ ತಲೆ ಓಡ್ತೆ ಅಂತ ದೊಡ್ಡವ್ರು ಅವ್ರು ಹೇಳಿದ್ರು. ಕೋಡ್ಸಿ ಯಾರು ಹೋಗಿ ಕೊಡ್ತಾರೆ ಗೊತ್ತಿದ್ರು ಹೇಳಕ್ಕಲ್ಲ.
ಹ್ಞೂ ಅವೆಲ್ಲ ನಮಗೆ ಬೇಡಪ್ಪ, ತಡಿಯಪ್ಪ, ನಮ್ಗೆ ಅದೇನೇ ಬೇಡ,
ಹ್ಞೂ ಅವೇ ಪಾಪ.
ಅಲ್ಲ
ನೀನು ಒಂದು ರೂಪಾಯಿನೂ ಕೊಡ್ಬೇಡ.
ಹ್ಞೂ
ಅಲ್ಲಲ್ಲ ಎಣ್ಣೆ ಅಯ್ಯೋ ಆ ಬಿಕ್ಕೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ಕೊಡೋರಿಗೆಲ್ಲ
ಐತಿ ಅಂತ ಅವ್ರ ತನಕ ಹೋಗಿ ತೋರ್ಸ್ಕೊಂಡು
ಅವ್ರ ಮನಸ್ಸು ಹೆಂಗಿದೆ ನೋಡು, ದುಡ್ಡು ಮುಖ್ಯ ಅಲ್ಲ ನಮ್ಮ ಜನ.
ಕೊಡ್ಬೇಕು ಕಣ. ಅಲ್ಲ ಒಂದು ಈಗ ಎಣ್ಣೆ ಗಿಣ್ಣೆ ಕೊಟ್ಟಿದ್ರೆ ತಲೆಗಿಲ್ಲ ಸ್ವಲ್ಪ ಓಡ್ತದೆ ಏನು ಗೊತ್ತಾಗ್ತದೆ.
ಏನ್ ಬೇಡ ಏನ್ ಬೇಡ ಮಗ, ಹಂಗೆ ಬಿಡ್ತೀರ ಬಂದು ಮನೆ ತಗೋ.
ಕುಡಿಯಲ್ಲ ಅವರು.
ಇದು ಎಂಥದ್ದು ಔಷಧಿ ಅಂತ ಏನ್ ಗೋಳ್ಗರಿತ ಕೂತಾರೆ.
ಹೇಳೋಣ ಹಂಗ ಸಿಗ್ತದೆ ಅಂತ ಹೊಂಗಿರ್ತಾವ.
ಎಂತದ ಕಣ ರಾಮ್ ನೆಡ್ತಿ ತೋರ್ಬಿಟ್ಟು ನೋಡ್ರಿ.
ರಾಮ್ನ
ಅವ್ರಲ್ಲಿ ಮಗ ಬೈಕ.
ವೆಹಿಕಲ್ ಹೋಗ್ಬೇಕಣ್ಣ.
ಹ್ಞೂ ಮೂರಲ್ಲಿ ಹೋಗ್ಬೇಕಲ್ಲ.
ಅದೇ ಇಲ್ಲಾಂದ್ರೆ ಕೇಳ್ಬಿಟ್ಟು ಸಂಜೆ ಹೊತ್ತಿಗೆ ಫೋನ್ ಮಾಡಿ ಫೋನ್ ನಂಬರ್ ಕೊಟ್ಟೈತಿ ಕೇಳ್ಬಿಟ್ಟು ಹೇಳ್ತೀರಾ?
ಇಲ್ಲಿಲ್ಲ. ಹಾ
ಸಂಜೆ ಕೇಳ್ಬಿಟ್ಟು ಹೇಳ್ತೀರಾ ಅಂದೆ.
ಹ್ಞೂ ನಂಬರ್ ಕೊಟ್ಬಿಡ್ತೀನಿ, ಇಲ್ಲ ಇಟ್ಕೊಳ್ಳಿ.
ಹ್ಞೂ
ಇದಂದ್ರೆ ನಂಬರ್ನ ಫೋನ್ ನಂಬರ್ ಕೊಡ್ತೀನಿ, ಫೋನ್ ಮಾಡಿಬಿಟ್ರೆ.
ಅಲ್ಲ, ಅಲ್ಲಿ ಕೇಳ್ಕೊಂಡು ಹೋಗ್ಬಿಟ್ಟಿರ್ಬೇಕು ಮಗತ್ತಿಗೆ.
ಹೌದಾ?
ಏನಂತೆ? ಬನ್ನಿ ಬನ್ನಿ ಅಣ್ಣ ಕೇಳ್ತಿದೀವಿ ಇಲ್ಲಿ.
ನೀವು ಕುಂಡಬೇಕಲ್ಲ.
ಇಲ್ಲ ನಂಬರ್ ಕೊಡಿ, ಸಂಜೆ ಬಂದ್ ಬೇಕಾರೆ ಇಸ್ಕೊಂಡು ಹೋಯ್ತೀವಿ.
ಹ್ಞೂ
ನಂಬರ
ಇದು ಅಯ್ಯಣ್ಣ ರಾಜ ಗೊತ್ತಿರ್ತದ
ಹಾಂ, ಯಾರ್ದಾರು ಒಬ್ರು ನಂಬರ್ ಕೊಡಿ.
ಅವ್ರಿಲ್ಲ, ಅವನಿಲ್ಲ, ಅವನೆಲ್ಲ ನೆಂಟ್ರ ಮನೆಗೆ ಹೋದ.
ಅಯ್ಯಣ್ಣ ರಾಜ ಗೊತ್ತಿರ್ತದೆ.
ಹೌದಾ?
ಅವ್ರು ಅಂತ ಬಂದ್ರೆ
ಅವರೆಲ್ಲ ಯಾರು ಸ್ವಲ್ಪ ಸಾವಿರ ಅವರು ನಮ್ಮ ಟೆನ್ಷನ್ ಇದ್ರು.
ಅಯ್ಯಣ್ಣ ರಾಜ್ಗೆ ಪುಟ್ಟಣ್ಣ ಗೊತ್ತಿರ್ತದ ಅದು ಎಲ್ಲವ.
ನಮ್ಮ ಬಾವ ಇಲ್ವಲ್ಲ.
ನಮ್ಮ ಅಣ್ಣ ಇದ್ರು ಗೊತ್ತಾಗೋದು, ನಮ್ಮ ಅಣ್ಣಿಲ್ಲ.
ಈ ನಂಬರ್ ಕೊಡ್ತೀನಿ ಅಣ್ಣ, ನಾನು ಫೋನ್ ಮಾಡ್ಬಿಡೋಣ.
ಹ್ಞೂ
ಇದು
ನಂಬರ್ ಪೆನ್ ಕೊಡೋಣ.
ಹ್ಞೂ
ಕೊಡಿಯಪ್ಪ ಇದಕ್ಕೆ
ಏನಂದ್ರೆ ಒಂದು ಮೂರು ನಾಲ್ಕು ಗಂಟೆ ಹೊತ್ತಿಗೆ ಕೊಟ್ಟರೆ ಸಾಕು ನಮಗೆ. ಅವೇನ್ ಬೇಕಾದ್ರೆ ದುಡ್ಡು ಕೊಟ್ಟು ಏನ್ ಬೇಕಾದ್ರೆ ಎಣ್ಣೆ ಕೊಡಿಸ್ತೀವಿ.
ಮೆಡಿಕಲ್ ಇದ್ದ ಔಷಧಿ ಅಂತ ಎಂಥದ್ದು ಅನ್ನೋದು ಔಷಧಿ ಗೊತ್ತಿಲ್ಲ. ಇದು ನಾಳೆ ಏಳು ಗಂಟೆಗೆ ಕೊಡ್ಬೇಕಂತ ಕುಂಡ ಬೆಂಗಳೂರಿನವರು.
ಹ್ಮ್
ಎಲ್ಲೈತಿದು?
ಅದೇ ಅದಕ್ಕೆ ಹುಡುಕ್ತಾ ಇರೋದು. ಏಳು ಗಂಟೆಗೆ ಕೊಡ್ದ ಹೋದ್ರೆ ಹುಳಿ ಹಂಗಲ್ವಂತ ಒಯ್ಯ.
ಸಿಕ್ಬಿಡ್ತಂತೆ ಸಿಕ್ಬಿಡ್ತಂತೆ.
ಅಜ್ಜಿ ಅಂತಂತೂ ಅಷ್ಟು ಸ್ವಲ್ಪ ಸ್ವಲ್ಪ ಕಾಲ್ಕಲ್ಲ ಅದು.
ಗಿಡ ಕುಯ್ಕೊಂಡ್ರೆ ಅಲ್ಲಿದ್ದ ಜಾಸ್ತಿ ಇತ್ತಲ್ಲ ಇದು.
ಆ, ಇಲ್ಲ, ಅದು ಸ್ವಲ್ಪನೇ ಕೊಟ್ಟಿದ್ದಾರೆ.
ಏ ನಮ್ಗೆ ಗೊತ್ತಿಲ್ಲ, ಇದು ಹಾಸ್ಪಿಟ್ಲ್ ಕೊಟ್ರೆ ನಮಗೆ ಇದನ್ನ ಹಾಕಿ ಬೇರೆ ಅಂದ್ರೆ
ಓ ಸರಿ ಸರಿ.
ಇದು ಅಲ್ಲ ಕನಕ,
ಇದ ಇದು ಅಲ್ಲ.
ಹೌದಾ?
ಇದು ಅಲ್ಲ, ಇದಲ್ಲ, ಇದಲ್ಲ.
ಅದು
ಅಲ್ಲ, ನೀವು ಬೇಗ ಕೊಟ್ರೆ ಬೇಕಾದ್ರೆ ಟ್ರೈನಲ್ಲಿ ಹೋಗ್ಬಿಡ್ಬೋದು ಬೇಗ ನಮಗೆ ಬೆಂಗಳೂರಿಗೆ ಹೋಗೋಕ್ಕೆ.
ಏನು ಫೋನ್ ಪೇ ಮಾಡ್ತೀನಿ
ದುಡ್ಡು ಹಂಗಾರ ಆಗ ದುಡ್ಡು
ಹೋಗ್ಬಿಡ್ತೀಯ?
ದುಡ್ಡು ಹೆಂಗಲ್ಲ ಮಗ, ಯಾರು ಹೊಡಿಬೇಕು?
ನೋಡಿ ನಿಮ್ಮ ಮನೇಲಾಗ ದುಡ್ಡು ನೋಡ್ಕ ನಮಗ. ಹ್ಮ್ ನಾವ್ ನಾವು ದುಡ್ಡೇನ್ ಕೇಳ್ತೀಯಲ್ಲ ನಾವು.
ದುಡ್ಡಿಂದ ದುಡ್ಡಿನ ಬೇರೆ, ದುಡ್ಡು ಯಾರು ಕೇಳಕ್ ಹೋಗಲ್ಲ.
ಹ್ಮ್
ಯಾವ
ಇಲ್ಲ ಶೀತಾಂಶ ಹುಂಗಿಡ್ತಾ ಇರ್ತವೆ ಅಂತಾನೆ.
ಇಟ್ಕೊಂಡು ಇಟ್ಕೊಂಡಿರೋಣ ನೀವು ನೀವು ಇಟ್ಕೊಂಡಿರಿ,
ಆ
ಶೀತಾಂಶ ಹುಂಗಿರ್ತಾವ.
ಅದು ಇಟ್ಕೊಂಡಿರಿ. ನಂಗೆ ಫೋನ್ ನಂಬರ್ ಕೊಟ್ಟು ಮಾಡಿ ಮಾಡಿ ಆಮೇಲೆ.
ಹ್ಮ್
ಇಂಥದಾದ್ರೆ ಸಿಗ್ತೈತಿ,
ಶೀತಾಂಶ ಇದು
ಹ್ಮ್
ಇಂಥದಾದ್ರೆ.
ಇಲ್ಲಿ ಹುಂಗಿಡ್ತಾ ಇರ್ತವೆ ಅಂತಾನೆ ಇದು.
ಏನು ಕಣ.
ಯಾರಪ್ಪ ರಾಮಣ್ಣ ಹೆಂಡ್ತಿ?
ಅತ್ತೆ ಅಲ್ಲಿ ಊರೊಳಗವ್ರೆ.
ಹ್ಮ್ ಅಲ್ಲಿ ಐತೆ ಊರೊಳಗೆ.
ಊರೊಳಗೆ ಹೋಗ್ಬೇಕು. ಯಾವ ಊರು ಅವ್ರದ್ದು?
ಬಿಡಿ, ಫೋನ್ ಮಾಡ್ತಾರೆ ಬಿಡಿ ಬಾ.
ಹಾಂ, ಆಯ್ತು ಆಯ್ತು ಬಿಡಿ, ಫೋನ್ ಮಾಡಿ.
ಹಾಂ ಸರಿ, ಹಾಂ ಫೋನ್ ಮಾಡಿ ಅಣ್ಣ, ಹೋಯ್ತು ಬೇಕಾರೆ ಅಣ್ಣ.
ಹಾಂ, ಗೊತ್ತಾದ್ರೆ ನಾನು ಬಂದು ಮಾತಾ ಕೇಳ್ಕೊಂಡು ಹೋಯ್ತೀವಿ ಬಿಡಿ.
ಹಾಂ ಹ್ಞೂ ಮಾಡ್ತಾರೆ ಬಾಬಾ, ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೆ.
ಹ್ಮ್ ಹ್ಮ್ ಹೋಗ್ಬಿಟ್ಟು ಅಲ್ಲಿ ಎಲ್ಲಾರು ನೋಡ್ಕೊಬಿಟ್ಟು
ಹ್ಞೂ ಬಿಡಿ ಬಿಡಿ, ಆಯ್ತು.
ಹಾಂ ಸರಿ ಅಣ್ಣ.
ಐದು ಗಂಟೆಗೆ ಯಾರು ಮೂರೊಳಗೆ ಒಬ್ರು ಯಾರು ಬಂದು ಹೋಗಿಬೇಕಾರೆ.
ಹ್ಞೂ ಬರ್ತೀವಿ ಅಣ್ಣ.
ಈ ಫೋನ್ ಬರ್ದು ಹೋದ್ರೆ ಫೋನ್ ಒಂದೇ ಸಮಯ ಇರಕ್ಕಲ್ಲ.
ಸರಿ ಅಣ್ಣ.
ಆಯ್ತು ಹೋಯ್ ಹೋಯ್
ಹುಡುಕ್ಬೇಕಲ್ಲ.
ಇಲ್ಲೇ ಇರ್ತೀರಲ್ಲ?
ಒಂದ್ ರೂಪಾಯಿ ಬೇಡ, ಹೋಗೋ ಮಗ,
ಹಾಂ ಹಾಂ
ಒಂದು ಅಜ್ಜ
ನೋಡ್ತೀನಿ ನಾನು.
ನಿನ್ ದುಡ್ಡು ಬೇಡ,
ಹಾಂ
ಹುಂಗಿಡ್ತಕ್ ಹೋಗ್ಬರ್ತೀನಿ, ಅಲ್ಲಿ ಶೀತಾಂಶ ಅಲ್ಲಿ ಹುಟ್ಟಿರ್ತದೆ ನೋಡ್ತೇನೆ.
ಏನು ಬೇಡ. ಒಬ್ಬ ಮನ್ಸು ಹುಡುಕ್ರೆ ಅವ್ನ ಎಲ್ಲಾರು ಎದ್ದು ಹೇಳ್ತಾನೆ.
ಹ್ಞೂ ಹ್ಮ್ ನೀನು ಬೈಕ್ ತಗೊಂಡ್ ಹೋಗಿ ಬರಲ್ಲ ಮಗ, ನೋಡೋಣ ಅಂತ.
ಅದೇ ನಮ್ಮೂರ್ ದೇವಸ್ಥಾನ ಜಮೀನ್ ಐತೆ, ಶೀತಾಂಶ ಜಾಸ್ತಿ
ಒಂದ್ ಒಂದ್ ಆಳಿಗೆ ಸಹಾಯ ಮಾಡ್ಕೊಟ್ರಿ ಎಷ್ಟು ಒಳ್ಳೇದಕ್ಕಲ್ಲ
ಹ್ಞೂ.
ಹೋಯ್ ಬರೋಣ
ಹಾಂ.
ನೋಡೋಣ.
ನೋಡೋಣ.